Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ನಾವು ಯಾವಾಗಲೂ ಸಹ ನಮ್ಮ ಪರಿಶ್ರಮದಿಂದ ಎಲ್ಲವನ್ನು ಗಳಿಸ್ಬೇಕು ಅಂತ ಹೇಳ್ತಾ ಹೋಗ್ತಾರೆ. ಒಂದು ದಿನ ಒಂದು ಕತ್ತೆಗೆ ಕಾಡಿನಲ್ಲಿ ಹೋಗಬೇಕಾದ್ರೆ ಹುಲಿಯ ಚರ್ಮ ಸಿಕ್ಕತ್ತೆ. ಅದಕ್ಕೆ ಏನೋ ಒಂಥರ ಕುತೂಹಲ, ಚೆನ್ನಾಗನ್ಸುತ್ತೆ. ತಾನದನ್ನು ಧರಿಸ್ಕೊಳ್ಳುತ್ತೆ. ಧರಿಸ್ಕೊಳ್ತಿದ್ದ ಹಾಗೆ ತಾನೇ ಹುಲಿ ಅನ್ನೋ ಹಾಗೆ ನಡೀತಾ ಹೋಗುತ್ತೆ. ಅದನ್ನು ನೋಡಿದಂತಹ ಜಿಂಕೆ ಅದನ್ನು ಹೆದರ್ಕೊಂಡು ಓಡಿ ಹೋಗುತ್ತೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಿದ್ದ ಹಾಗೆ ಒಂದು ನರಿ ಅದರ ಕಾಲಿಗೆ ಬಿದ್ದು, ಅಪ್ಪ ನನಗೇನೂ ಮಾಡಬೇಡ ಅಂತ ಅಂದ್ಬಿಟ್ಟು ಅದೂ ಸಹ ಹೆದರುಕೊಂಡು ಓಡಿ ಹೋಗುತ್ತೆ. ಇದನ್ನೆಲ್ಲ ಗಮನಿಸಿದ ಆ ಕತ್ತೆ ಏನಾಗುತ್ತೆ, ನಾನೇ ಹುಲಿ ಅಂತ ಅಂದ್ಕೊಂಡು ದೂರದ ಒಂದು ಬೆಟ್ಟದ ಮೇಲೆ ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡು, ಆಹಾ, ನನ್ನನ್ನು ನೋಡಿ ಇವತ್ತು ನೋಡು ಎಲ್ಲರೂ ಹೆದರ್ಕೊಂಡ್ರು, ನಾನು ಎಷ್ಟು ಶಕ್ತಿಶಾಲಿ ಅಲ್ವಾ ಅಂದ್ಕೊಂಡು ನಾನು ಸಹ ಈಗ ಗರ್ಜನೆಯನ್ನು ಮಾಡ್ತೀನಿ ಅಂತ ಹೇಳಿ ಬಾಯಿ ತೆಗೆಯುತ್ತೆ. ಬಾಯಿ ತೆಗಿತಿದ್ದ ಹಾಗೆ ಅದರ ಬಾಯಲ್ಲಿ ಬರೋದು ಹುಲಿಯ ಗರ್ಜನೆ ಅಲ್ಲ, ಕತ್ತೆಯ ಸ್ವರ. ಗೇಕು ಗೇಕು ಅನ್ಕೊಂಡು ಕೂಗ್ತಾ ಹೋಗುತ್ತೆ. ಅದನ್ನು ನೋಡಿದ ಎಲ್ಲ ಪ್ರಾಣಿಗಳು ಸಹ ಜೋರಾಗಿ ನಗೋದಕ್ಕೆ ಶುರು ಮಾಡುತ್ತೆ. ಅಯ್ಯೋ, ಇಷ್ಟು ದಿನ ನಾವು ಇದನ್ನು ಹುಲಿ ಅಂದ್ಕೊಂಡು ಹೆದರ್ಕೊಳ್ತಿದ್ವಿ, ನೋಡಿದ್ರೆ ಇದು ಕತ್ತೆ ಅಂತ ಅಂದ್ಬಿಟ್ಟು ಕೆಳಗಿಳಿಸಿ ಅದರ ಆ ಹುಲಿಯ ಚರ್ಮ ಏನಿತ್ತು ಅದನ್ನೆಲ್ಲ ತೆಗೆದು ಹಾಕಿ ಚೆನ್ನಾಗಿ ಬೈದ್ಬಿಟ್ಟು ಕಳಿಸ್ತಾರೆ. ಇದರ ಅರ್ಥ ಏನಪ್ಪ ಅಂತ ಅಂದರೆ, ನಾವು ಯಾರೋ ಒಬ್ಬರು ಸಕ್ಸಸ್ಫುಲ್ ಮನುಷ್ಯನನ್ನು ನೋಡಿ ನಾನು ಸಹ ಹಾಗೇ ಇರಬೇಕು ಅಂತ ಅವನ ಹಾಗೆ ಡ್ರೆಸ್ ಮಾಡ್ಕೊಳ್ಳೋದು, ಅವನ ಹಾಗೆ ಮಾತಾಡೋದು ಅಥವಾ ಅವನ ಹಾಗೆ ಅಹಂಕಾರವನ್ನು ತೋರಿಸೋದು ಅಲ್ಲ. ಅವನ ಜಾಗಕ್ಕೆ ನಾವು ಹೋಗಬೇಕು ಅಂದರೆ ಅವನು ಪಟ್ಟಂತಹ ಪರಿಶ್ರಮವನ್ನು ಪಡಬೇಕು. ಹಾಗೆ ಅವನು ಎಷ್ಟೆಲ್ಲ ನೋವನ್ನು ಅನುಭವಿಸಿದ ಆ ನೋವನ್ನು ಅನುಭವಿಸ್ಬೇಕು. ರಾತ್ರಿ ಎಲ್ಲ ನಿದ್ರೆಯನ್ನು ಗೆಟ್ಟು ಅವನು ಏನು ಪರಿಶ್ರಮವನ್ನು ಪಡ್ತಾನೆ, ಆ ರೀತಿ ನಾವು ಸಹ ಪರಿಶ್ರಮ ಪಟ್ಟಾಗ ನಾವು ಆ ವ್ಯಕ್ತಿಯ ಜಾಗಕ್ಕೆ ಹೋಗೋದಕ್ಕೆ ಸಾಧ್ಯವೇ ವಿನಃ ಅವನ ಹಾಗೆ ರೆಡಿ ಆಗೋದ್ರಿಂದನೋ, ಅವನು ಯಾವ ಬ್ರ್ಯಾಂಡ್ ಬಟ್ಟೆ ತೊಗೊತಾನೋ ಆ ಬ್ರ್ಯಾಂಡ್ ಬಟ್ಟೆನ ನಾನು ತೊಗೊಂಡು ಹಾಕೊಳ್ಳೋದ್ರಿಂದಲೋ ಖಂಡಿತ ಅಲ್ಲ. ಹಾಗಾಗಿ ನಾವು ಯಾವುದಾದ್ರೂ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂದಾಗ ಆ ವ್ಯಕ್ತಿ ಪಟ್ಟಂತಹ ಪರಿಶ್ರಮವನ್ನು ನಾವೆಲ್ಲರೂ ಸಹ ಪಡಬೇಕಾಗತ್ತೆ. ನೋಡಿ, ಇನ್ನು ಈಗ 2026 ಶುರುವಾಗಿದೆ. ನೀವು ಸಹ ನಿಮ್ಮೆಲ್ಲ ಏನು ಗುರಿ ಇದೆ ಅದನ್ನು ಮುಟ್ಟೋದಕ್ಕೆ ಪರಿಶ್ರಮವನ್ನು ಪಡಿ, ಆ ಗುರಿಯನ್ನು ಮುಟ್ಟಿ. ಆಗ ಖಂಡಿತವಾಗ್ಲೂ ಭಗವಂತ ನಿಮಗೂ ಸಹ ಒಳ್ಳೇದು ಮಾಡ್ತಾನೆ. ಏನಂತೀರಾ? ಯೋಚನೆ ಮಾಡಿ. Thank you.